ಗೆಳೆಯರೇ, ನಿಮಗೆಲ್ಲರಿಗೂ ನಮಸ್ಕಾರ. ಈ ಅಧ್ಯಾಯದಲ್ಲಿ ಕರ್ನಾಟಕದ ವ್ಯಾಪ್ತಿ ಅಥವಾ ವಿಸ್ತಾರ ಹಾಗೂ ಕರ್ನಾಟಕವು ಇತರ ದೇಶಗಳೊಡನೆ ಹೊಂದಿದ್ದ ವ್ಯಾಪಾರ ಹಾಗೂ ಸಂಪರ್ಕದ ಬಗ್ಗೆ ತಿಳಿಯೋಣ. ವ್ಯಾಪ್ತಿ ಅಂದರೆ ವಿಸ್ತಾರವೆಂದರ್ಥ. ಕರ್ನಾಟಕ ಭೌಗೋಳಿಕವಾಗಿ ದಕ್ಷಿಣ ಭಾರತದಲ್ಲೇ ಎತ್ತರದಲ್ಲಿರುವ ನಾಡಾಗಿದೆ. ಅದು ಸರಾಸರಿ 900 ಮೀಟರ್ ಎತ್ತರದಿಂದ 600 ಮೀಟರ್ವರೆಗೆ ಸಮುದ್ರ ಮಟ್ಟದಿಂದ ಎತ್ತರ ಸ್ಥಾನದಲ್ಲಿದೆ. ನಮ್ಮ ಕನ್ನಡ ನಾಡು ನರ್ಮದಾ ನದಿಯಿಂದ ಕಾವೇರಿಯವರೆಗೆ ವ್ಯಾಪಿಸಿತ್ತು ಎಂಬ ಅಂಶ ಬಾದಾಮಿ ಚಾಲುಕ್ಯರ ಶಾಸನಗಳು ದೊರೆತಿರುವ ಸ್ಥಳಗಳಿಂದ ದೃಢಪಟ್ಟಿದೆ. ನಂತರ ಅಮೋಘ ವರ್ಷ ನೃಪತುಂಗನು ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದ ಗೋದಾವರಿವರ ಮಿರ್ದ ನಾಡಾದ ಕನ್ನಡದೊಳ್ ಎಂದು ಉಲ್ಲೇಖಿಸಿದ್ದಾನೆ. ಸ್ನೇಹಿತರೆ, ಈಗಿನ ಕರ್ನಾಟಕವಷ್ಟೇ ಕರ್ನಾಟಕ ಪ್ರದೇಶ ಎಂದು ನೀವು ತಿಳಿದಿದ್ದರೆ ಆ ತಪ್ಪು ತಿಳುವಳಿಕೆಯನ್ನು ತಲೆಯೊಳಗಿಂದ ಮೊದಲು ಕಿತ್ತು ಹಾಕಿರಿ. ಇಂದಿನ ಕರ್ನಾಟಕವು ಕರಗುತ್ತಾ ಕರಗುತ್ತಾ ಹೋಗಿ ಈಗ ಅದರ ಕಾಲು ಪಾಲು ಮಾತ್ರ ಉಳಿದುಕೊಂಡಿದೆ. ನಮ್ಮ ಕನ್ನಡ ನಾಡು ಈಗಿರುವುದಕ್ಕಿಂತ ಮೂರರಷ್ಟು ವಿಸ್ತಾರವಾಗಿತ್ತು. ಹಾಗಿದ್ದರೆ ಬನ್ನಿ, ಕೆಲವು ಗ್ರಂಥಗಳ ಆಧಾರದ ಮೇಲೆ ನಮ್ಮ ಕನ್ನಡ ನಾಡು ಅಷ್ಟ ದಿಕ್ಕುಗಳಲ್ಲೂ ಎಲ್ಲಿಯವರೆಗೆ ಹಬ್ಬಿತ್ತು ಎಂದು ತಿಳಿಯುವ. ದಕ್ಷಿಣ ದಿಕ್ಕಿಗೆ ಬಂದರೆ ಅದು ಕಾವೇರಿ ನದಿಯ ಗಡಿಯವರೆಗೆ ಹಬ್ಬಿತ್ತು. ಇದಕ್ಕೆ ಪ್ರಮಾಣವಾಗಿ ವಿಜಯನಗರದ ಕಾಲದಲ್ಲಿ ಬುಕ್ಕರಾಯನ ಸೊಸೆಯಾದ ಗಂಗಾದೇವಿಯು ರಚಿಸಿದ ಕಾವ್ಯದೊಳಗೆ ತಿಳಿದು ಬರುತ್ತದೆ. ಆ ಶ್ಲೋಕ ಇಂತಿದೆ: ಅತಾಲಂಗಿತ ಕರ್ನಾಟಕ ಪ್ರಾಪತ್ ಕಂಪಿ ಮಹಿಪಾಲಃ ಕಂಟಕಾನನ ಪತ್ತನಂ. ಇದರ ಅರ್ಥವೇನೆಂದರೆ, 5 ದಿವಸದ ದಾರಿಯನ್ನು ನಡೆದ ಬಳಿಕ ಕಂಪ ಮಹಿಪಾಲನು ಕರ್ನಾಟಕವನ್ನು ದಾಟಿ ಕಂಟಕಾನನ ಅಂದರೆ ಮುಳುಬಾಗಿಲು ಪಟ್ಟಣ ತಲುಪಿದನು ಎಂದು. ಆದುದರಿಂದ ಇಂದಕ್ಕೂ ಕೂಡ ಕನ್ನಡ ನಾಡಿನ ಗಡಿಯು ಕಾವೇರಿ ನದಿವರೆಗೆ ಹಬ್ಬಿತ್ತು ಎಂಬುದಕ್ಕೆ ಸಂದೇಹವೇ ಇಲ್ಲ. ಇನ್ನು ಆಗ್ನೇಯ ದಿಕ್ಕಿಗೆ ಬಂದರೆ ಕನ್ನಡ ನಾಡಿನ ಗಡಿ ಪುಲಿಕೋಟ್ ಅಂದರೆ ಪಳವೇರ್ಕಾಡು ಎಂದು ತಮಿಳು ಕವಿ ಮಾಮೂಲನಾರ್ ಉಲ್ಲೇಖಿಸಿದ್ದಾನೆ. ಇನ್ನು ಪಶ್ಚಿಮ ದಿಕ್ಕಿಗೆ ಬಂದರೆ ಅರಬ್ಬಿ ಸಮುದ್ರವೇ ಕೊನೆಯ ಗಡಿ ಎಂದು ಹೇಳಬಹುದು. ಇದಕ್ಕೆ ಸಾಕ್ಷಿ ಕೊಂಕಣದಲ್ಲಿ ದೊರೆತಿರುವ ಶಿಲಾಲಿಪಿಗಳು. ಇನ್ನು ವಾಯುವ್ಯ ಮತ್ತು ಉತ್ತರದ ಗಡಿಗಳನ್ನು ನಿಶ್ಚಯಿಸುವುದಕ್ಕೆ ಅಷ್ಟಾಗಿ ಪ್ರಮಾಣಗಳು ಸಿಕ್ಕಿಲ್ಲ. ಆದರೆ ಪೂರ್ವದಲ್ಲಿ ಗೋದಾವರಿ ನದಿಯವರೆಗೆ ಕನ್ನಡ ನಾಡು ಇತ್ತು ಎಂಬುದಂತೂ ಸತ್ಯ. ಇದಕ್ಕೆ ಪ್ರಮಾಣವಾಗಿ ಕವಿರಾಜ ಮಾರ್ಗವೆಂಬ ಕೃತಿ ಇದೆ. ಇದರಿಂದ ತಿಳಿಯುವುದು ಏನೆಂದರೆ, ಈಗಿನ ಮಹಾರಾಷ್ಟ್ರ, ಗೋವಾ, ತೆಲುಗು ದೇಶ ಹಾಗೂ ತಮಿಳುನಾಡಿನ ಕೆಲವು ಪ್ರದೇಶಗಳು ಕನ್ನಡದ ಅವಿಭಾಜ್ಯ ಅಂಗವಾಗಿತ್ತು. ಅದರಲ್ಲೂ ಮಹಾರಾಷ್ಟ್ರ ಪೂರ್ಣ ಭಾಗ ಕನ್ನಡಮಯವಾಗಿತ್ತು. ಅದಕ್ಕೆ ಪುಷ್ಟಿ ನೀಡಲು ಆಧಾರಗಳು ನಮಗೆ ವಿಪುಲವಾಗಿ ಸಿಗುತ್ತವೆ. ಅವುಗಳು ಯಾವುವು ಎಂದು ನೋಡೋಣ ಬನ್ನಿ.
ಕನ್ನಡಿಗರೇ, ಮೊದಲಿಗೆ ಮರಾಠಿ ಭಾಷೆಯಲ್ಲಿ ಪ್ರಕಟವಾಗುತ್ತಿದ್ದ ಕೇಸರಿ ಪತ್ರದಲ್ಲಿ ಮಹಾರಾಷ್ಟ್ರದ ಕರ್ನಾಟಕ ಎಂಬ ಲೇಖನದಲ್ಲಿ ನಾರಾಯಣ ಶ್ರೀನಿವಾಸ ರಾಜ ಪುರೋಹಿತರವರು ಜ್ಞಾನೇಶ್ವರಿ ಗ್ರಂಥದಲ್ಲಿ ಕನ್ನಡ ಶಬ್ದಗಳು ಇರುವ ಬಗ್ಗೆ, ಗೋವಾದಲ್ಲಿ ಲೆಕ್ಕಪತ್ರಗಳು ಕನ್ನಡದಲ್ಲಿಯೇ ಇದ್ದವೆಂದು, ಪಂಡರಾಪುರದ ಸುತ್ತಲಿನ ಪ್ರದೇಶವು ಕನ್ನಡವೇ ಎಂದು, ಪಂಡರಾಪುರದ ಶ್ರೀ ವಿಠಲನು ಮುಖ್ಯವಾಗಿ ಕನ್ನಡಿಗರ ದೇವತೆ ಎಂದು ಆಧಾರ ಸಹಿತ ಬರೆದಿದ್ದಾರೆ. ಇಷ್ಟೆಲ್ಲ ಏಕೆ ಸ್ನೇಹಿತರೆ, ಸ್ವಲ್ಪ ಕಿವಿಕೊಟ್ಟು ಕೇಳಿ. ಸ್ವತಃ ಬಾಲಗಂಗಾಧರನಾಥ ತಿಲಕ್ರವರೇ ಜನವರಿ 23, 1907ರಂದು ಗುರ್ಲಾ ಹೊಸೂರಿನಲ್ಲಿ ಮಾಡಿದ ಭಾಷಣದಲ್ಲಿ ಮಹಾರಾಷ್ಟ್ರ ಬೇರೆಯಲ್ಲ, ಕರ್ನಾಟಕ ಬೇರೆಯಲ್ಲ, ಎರಡರಲ್ಲಿಯೂ ಒಂದೇ ರಕ್ತವು ಆಡುತ್ತದೆ. ಎರಡು ದೇಶಗಳ ಭಾಷೆಯು ಮುಂಚೆ ಒಂದೇ ಅಂದರೆ ಕನ್ನಡವಿತ್ತು. ಭಾಷೆಯ ವಿಷಯದಲ್ಲಿ ಮಹಾರಾಷ್ಟ್ರವು ತನ್ನ ಮೊದಲ ಭಾಷೆಯನ್ನು ಬಿಟ್ಟು ಮರಾಠಿಯಾಗಿದೆ ಎಂದು ಹೇಳಿದ್ದಾರೆ. ಅದಲ್ಲದೆ ಮಹಾರಾಷ್ಟ್ರದಲ್ಲಿ ಇರುವ ಸುಮಾರು ಅರ್ಧಕ್ಕಿಂತ ಹೆಚ್ಚು ಊರಿನ ಹೆಸರುಗಳು ಕನ್ನಡದ ಹೆಸರುಗಳೇ ಆಗಿವೆ. ಕೆಂದೂರು ಎಂಬ ಶುದ್ಧ ಕನ್ನಡ ಹೆಸರಿನ ಊರು ಪುಣೆಯ ಹತ್ತಿರವಿದೆ. ಇದಲ್ಲದೆ ಠಾಣಾ, ಕುಲಬ, ರತ್ನಗಿರಿ ಮುಂತಾದ ಮರಾಠ ಜಿಲ್ಲೆಗಳಲ್ಲಿ ಕನ್ನಡ ಹೆಸರಿನ ಗ್ರಾಮಗಳೇ ಇವೆ. ಉದಾಹರಣೆಗೆ ಪಾಯನಾಡು, ಶಿರೋಳ, ದೇವರಕೊಪ್ಪ, ಅಕ್ಕಲಕೊಪ್ಪ, ಅತ್ತಿಗೇರೆ, ನೇರೂರು, ದೇವೂರು, ಗಾಣಗಪುರ, ಕಳಸ ಎಂಬ ಗ್ರಾಮಗಳು ಕಂಡುಬರುತ್ತವೆ. ಇದಲ್ಲದೆ ಸಾವಂತವಾಡಿಯಿಂದ ಕೊಂಕಣಕ್ಕೆ ಹೋಗುವ ಮಾರ್ಗಕ್ಕೆ ದೊಡ್ಡ ಮಾರ್ಗ ಎಂದು ಈಗಲೂ ಕರೆಯುತ್ತಾರೆ. ಹಾಗೂ ಇಲ್ಲಿ ಬರುವ ಕೆಲವು ವ್ಯಕ್ತಿಗಳ ಹೆಸರುಗಳು ಅಣ್ಣಂಭಟ್ಟ, ಕೃಷ್ಣಂಭಟ್ಟ ಎಂದಿವೆ. ಇವುಗಳಲ್ಲಿ ಇರುವ ಮಕಾರವು ಕನ್ನಡ ಪ್ರತ್ಯಯವಾಗಿದೆ. ಮುಂದೆ ಹಾಗೆ ಬಂದರೆ ಸತಾರದಲ್ಲಿರುವ ಜೈನರು ಬುನಾದಿಯಿಂದಲೂ ಕನ್ನಡ ಭಾಷೆಯನ್ನೇ ಆಡುತ್ತಾರೆ. ಕರ್ನಾಟಕದಲ್ಲಿಯ ಹಲವು ಮನೆತನದ ಕುಲದೇವತೆಗಳು ಮಹಾರಾಷ್ಟ್ರದಲ್ಲಿವೆ. ಅವುಗಳು ಯಾವೆಂದರೆ ದೌಮ ನರಸಿಂಹ, ವೀರ ನರಸಿಂಹ, ತುಳಜ ಭವಾನಿ ದೇವತೆಗಳನ್ನು ಉದಾಹರಿಸಬಹುದು. ನಮ್ಮಲ್ಲಿ ಇರುವ ಪೂಜಾ ಪದ್ಧತಿಗಳು, ದೇವಸ್ಥಾನದೊಳಗೆ ಆಚಾರ ಪದ್ಧತಿಗಳು ಮಹಾರಾಷ್ಟ್ರದಲ್ಲಿಯೂ ಕಂಡುಬರುತ್ತದೆ. ಇವೆಲ್ಲಕ್ಕಿಂತ ಮಹತ್ವವುಳ್ಳ ಸಂಗತಿ ಏನೆಂದರೆ ಮಧ್ಯ ಮಹಾರಾಷ್ಟ್ರದಲ್ಲಿ ಕನ್ನಡ ಶಿಲಾಶಾಸನಗಳು, ವೀರಗಲ್ಲುಗಳು ದೊರೆತಿರುವುದು. ಇವೆಲ್ಲ ದಾಖಲೆಗಳು, ಪುರಾವೆಗಳನ್ನು ನೋಡಿದರೆ ನಮ್ಮ ಕನ್ನಡ ನಾಡು ಮಹಾರಾಷ್ಟ್ರ ಗಡಿಯನ್ನು ದಾಟಿ ಗೋದಾವರಿ ನದಿವರೆಗೆ ಹಬ್ಬಿತ್ತು ಎಂದು ಹೇಳುವುದಕ್ಕೆ ಯಾವುದೇ ಸಂದೇಹ ಇಲ್ಲ ಸ್ನೇಹಿತರೆ. ಇನ್ನು ಇತರ ಸಂಪರ್ಕ ನೋಡುವುದಾದರೆ ಸಿಂಧೂ ನಾಗರಿಕತೆಯ ಹರಪ್ಪ ಹಾಗೂ ಮೊಹೆಂಜೊದಾರದಲ್ಲಿ ದೊರೆತಿರುವ ಮುದ್ರೆಗಳಲ್ಲಿ ಕನ್ನಡ ಭಾಷೆಯ ಸಂಪರ್ಕವನ್ನು ಕಾಣಬಹುದಾಗಿದೆ. ಕರ್ನಾಟಕದ ಜನ ಇತರ ದೇಶಗಳೊಡನೆ ವ್ಯಾಪಾರ ಮತ್ತು ಸಾಂಸ್ಕೃತಿಕ ಸಂಬಂಧಗಳನ್ನು ಬೆಳೆಸಿಕೊಂಡಿದ್ದರು. ಕರ್ನಾಟಕದ ಅಯ್ಯಾವಳೆ ಐನೂರ್ವರು ಎಂಬ ವರ್ತಸಂಘ ಭಾರತದ ಇತರ ಭಾಗಗಳೊಡನೆ ಹೊಂದಿದ್ದ ಸಂಪರ್ಕವನ್ನು ಇಲ್ಲಿ ಉದಾಹರಿಸಬಹುದು. ರೋಮ್ ಮತ್ತು ಗ್ರೀಸ್ ದೇಶಗಳೊಡನೆ ಪ್ರಾಚೀನ ಕಾಲದಿಂದ ಸಂಪರ್ಕವಿದ್ದ ಬಗ್ಗೆ ಪೆರಿಪ್ಲೆಸ್ ಗ್ರಂಥದಲ್ಲಿ ಉಲ್ಲೇಖವಿದೆ.
ದಕ್ಷಿಣ ಕನ್ನಡದ ಯಕ್ಷಗಾನ, ಮೂಡಲಪಾಯ ಮತ್ತು ಉತ್ತರ ಕರ್ನಾಟಕದ ದೊಡ್ಡಾಟಗಳು ಬಹುವಾಗಿ ಗ್ರೀಕ್ ರಂಗಭೂಮಿಯನ್ನೇ ಹೋಲುತ್ತವೆ. ಪ್ಲಿನಿಯ ಕೃತಿ ನ್ಯಾಚುರಲ್ ಜಿಯೋಗ್ರಫಿಯಲ್ಲಿ ದಕ್ಷಿಣ ಭಾರತದ ನೈಸರ್ಗಿಕ ಸಂಪತ್ತು ಹಾಗೂ ಪ್ರಾಣಿ ಪಕ್ಷಿಗಳ ಉಲ್ಲೇಖವಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕದ ಜಾಲಹಳ್ಳಿ, ಚಂದ್ರವಳ್ಳಿ, ಬೆಂಗಳೂರು ಮೊದಲಾದ ಸ್ಥಳಗಳಲ್ಲಿ ದೊರೆತಿರುವ ರೋಮನ್ ದೊರೆಗಳ ನಾಣ್ಯಗಳು ರೋಮನ್ ಹಾಗೂ ಕರ್ನಾಟಕ ಪ್ರದೇಶಗಳ ಸಂಪರ್ಕವನ್ನು ತಿಳಿಸುತ್ತವೆ. ಚೀನಾದೊಡನೆ ಬಹು ಹಿಂದೆಯೇ ಕರ್ನಾಟಕದ ಸಂಪರ್ಕವಿತ್ತು. ಚಂದ್ರವಳ್ಳಿಯಲ್ಲಿ ಚೀನಾದ ಹಿತ್ತಾಳೆ ನಾಣ್ಯ ದೊರೆತಿದೆ. ಹಾಗೂ ಹುಯಾನ್ ಸಾಂಗ್ ಇಲ್ಲಿನ ಚಾಲುಕ್ಯ ಅರಸ ಹಿಮ್ಮಡಿ ಪುಲಿಕೇಶಿಯ ಆಸ್ಥಾನಕ್ಕೂ ಸಹ ಭೇಟಿ ನೀಡಿದ್ದ ಉಲ್ಲೇಖವಿದೆ. ಹಾಗೇ ಬಂದರೆ ಪರ್ಷಿಯಾ ಮತ್ತು ಅರೇಬಿಯಾಗಳೊಂದಿಗೂ ಸಹ ಕರ್ನಾಟಕ ಸಂಪರ್ಕ ಹೊಂದಿತ್ತು. ಪರ್ಷಿಯಾದ ದೊರೆ ಖುಷ್ರು ತನ್ನ ರಾಯಭಾರಿಗಳನ್ನು ಇಮ್ಮಡಿ ಪುಲಿಕೇಶಿಯ ಆಸ್ಥಾನಕ್ಕೆ ಕಳುಹಿಸಿಕೊಟ್ಟಿದ್ದನು. ಅರಬ್ ಪ್ರವಾಸಿ ಸುಲೈಮಾನ್ ರಾಷ್ಟ್ರಕೂಟ ಅರಸ ನೃಪತುಂಗನ ಆಸ್ಥಾನಕ್ಕೆ ಆಗಮಿಸಿದ್ದ. ಅರಬ್ ವರ್ತಕರು ಇಲ್ಲಿ ಕುದುರೆ, ಖರ್ಜೂರ, ದ್ರಾಕ್ಷಿ, ಖಡ್ಗ ಮೊದಲಾದವುಗಳನ್ನು ಅಧಿಕವಾಗಿ ಮಾರುತ್ತಿದ್ದರು. ಸಾಂಬಾರ ಪದಾರ್ಥಗಳನ್ನು ಕರ್ನಾಟಕದಿಂದ ಒಯ್ಯುತ್ತಿದ್ದರು. ವಿಜಯನಗರಕ್ಕೆ ಭೇಟಿ ಇತ್ತ ಪರ್ಷಿಯಾದ ಅಬ್ದುಲ್ ರಜಾಕ್, ಪೋರ್ಚುಗಲ್ಲಿನ ಫೇಸ್, ಇಟಲಿಯ ನಿಕೊಲೋ ಮೊದಲಾದ ವಿದೇಶಿಯರನ್ನು ಸ್ಮರಿಸಿಕೊಳ್ಳಬಹುದು. ಹಾಗೂ ಬಹುಮನಿ ರಾಜ್ಯದ ಸೈನ್ಯದಲ್ಲಿ ಟರ್ಕಿ, ಅರೇಬಿಯಾ, ಪರ್ಷಿಯಾ ಮೊದಲಾದ ದೇಶಗಳ ಸೈನಿಕರಿದ್ದರು. ಪಚ್ಚೆ ಮತ್ತು ವಜ್ರಗಳು ಬಿಜಾಪುರದಲ್ಲಿ ದೊರೆಯುತ್ತಿದ್ದವು. ಇವೆಲ್ಲ ಅಂಶಗಳನ್ನೊಳಗೊಂಡ ಕರ್ನಾಟಕದ ವ್ಯಾಪ್ತಿ ವಿಸ್ತಾರವಾದುದೇ. ಹಾಗೂ ನಮ್ಮ ಕನ್ನಡ ನಾಡಿಗೆ 2000 ವರ್ಷಗಳ ಇತಿಹಾಸವಿದೆ. ನಾವು ಆ ಇತಿಹಾಸವನ್ನು ಸವಿಯಬೇಕು. ಪ್ರತಿಯೊಬ್ಬ ಕನ್ನಡಿಗನೂ ಸಹ ತಿಳಿದುಕೊಳ್ಳಬೇಕು. ತಿಳಿದುಕೊಂಡು ನಮ್ಮ ಮುಂದಿನ ತಲೆಮಾರುಗಳಿಗೆ ತಿಳಿಸಬೇಕು, ಬೆಳೆಸಬೇಕು, ಉಳಿಸಬೇಕು. ಇದು ಎಲ್ಲರೂ ಮಾಡಬೇಕಿರುವ ಆದ್ಯ ಕರ್ತವ್ಯ, ತುರ್ತಾಗಿ ಆಗಬೇಕಿರುವ ಕಾರ್ಯ, ಅಗತ್ಯ, ಅನಿವಾರ್ಯ. ಇಲ್ಲಿಗೆ ಈ ಅಧ್ಯಾಯ ಮುಗಿಯಿತು. ಮುಂದೆ ಬರುವ ಅಧ್ಯಾಯಗಳಲ್ಲಿ ಕರ್ನಾಟಕವನ್ನು ಆಳಿದ ಸಾಮ್ರಾಜ್ಯಗಳ ಇತಿಹಾಸವನ್ನು ನೋಡೋಣ. ಅಲ್ಲಿಯವರೆಗೆ ನಿಮಗೆಲ್ಲರಿಗೂ ನಮಸ್ಕಾರ. ಮತ್ತೆ ಸಿಗೋಣ.